ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾವ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓ ಸೂರ್ಯ ನಿನಗೆ ನಮನ, ಬಾರಯ್ಯ ದರಗಿ ವರುಣ, ಬೆಳಗಯ್ಯ ಮನೆಯ ಮನೆಯನ್ನ.
ಪಾತ್ರಗಿತ್ತಿ ಐತ್ ನೋಡ್ರಿ ಅಲ್ಲಿ.
ಪಾತ್ರಗಿತ್ತಿ ಫೋಟೋ ತೆಗಿಬೇಡ, ಓಡೋಗ್ತಿತ್ತು.
ಪಾತ್ರಗಿತ್ತಿ ಪಕ್ಕ ನೋಡಿದೇನೆ ಅಕ್ಕ.
ಪಾತ್ರಗಿತ್ತಿ ಅಕ್ಕ ನೋಡಿ.
ಈ ಥರ ಹೂಗಳು ಮನೇಲಿ ಬೆಳೀತಿದ್ರೆ ದೇವ್ರ ಪೂಜೆ ಮಾಡೋಕೆ ಎಷ್ಟು ಚಂದ ಅಲ್ರಿ. ದೇವ್ರ ಪೂಜೆ ಮಾಡೋಕೆ ದೇವ್ರನ್ನ ಚಂದ ಅಲಂಕಾರ
ಸ್ನೇಹಿತರೆ, ಇದು ದಾಸವಾಳದ ಹೂವಿನ ಗಿಡ ನಮ್ಮ ಅಕ್ಕನ ಮನೆ ಗಾರ್ಡನಲ್ಲಿ ಬೆಳೆದಿದೆ. ಇದು ನೋಡಿ ನಿಂಬೆಕಾಯಿ ಗಿಡ, ಫುಲ್ ನಿಂಬೆಕಾಯಿ ಗಿಡ ಇದು. ಮತ್ತು ಇದು ಕರಿಬೇವಿನ ಗಿಡ, ಕರಿಬೇವು. ಇದು ನೋಡಿ ಎಲೆಗಳು. ಆರಾಮ್ರಿ ಆಂಟಿ? ಓ ಬಂಗಾರ.
ಮಾಗಿ
ಏನದು?
ಮಾಗಿ.
ಹ್ಞೂ, ಹೋಗೋಣ ಹೋಗೋಣ. ಇಲ್ಲಿ ನೋಡ್ರಿ ಕರಿಬೇವಿನ ಗಿಡ. ಹ್ಞೂ.
ಆಮೇಲೆ ತಕ್ಕೋತೇನೆ.
ನೋಡ್ರಿ ಎಲಿಗಳ ಗಿಡ ನೋಡ್ರಿ, ಎಷ್ಟು ಚಂದ ಬೆಳೆದಿದೆ ಎಲಿ. ಇದು ನೋಡ್ರಿ, ಮುಟ್ಟಿದರೆ ಮುನಿ. ನೋಡ್ರಿ ಹೆಂಗ್ ಚಂದ ಮುನ್ಕೊಳ್, ಹುಟ್ಟಿದರೆ ಮುನಿ. ನಿಂಬೆಕಾಯಿ ನೋಡ್ರಿ, ನಿಂಬೆ ಹಣ್ಣು, ನಿಂಬೆ ಹಣ್ಣು ಎಷ್ಟು ದೊಡ್ಡ ದೊಡ್ಡ ಬೆಳೆದ ನೋಡ ನಿಂಬೆಕಾಯಿ. ನೋಡ್ರಿ ಎಷ್ಟು ಚಂದ. ಕರಿಬೇವಿನ ಗಿಡ ನೋಡಿ, ಎಲೆಗಳು ನೋಡ್ರಿ ಎಷ್ಟು ದೊಡ್ಡ ದೊಡ್ಡ. ಇಲ್ಲಿ ನೋಡ್ರಿ ಇಲ್ಲಿ ಎಲೆಗಳು, ಕರಿಬೇವಿನ ಗಿಡ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.